ಸಾಯ್ಸ ಹುಳ ಅಟ್ರಾಕ್ಟ್ ಆಗಿ ಇದಕ್ಕೆ ಬೀಳುತ್ತೆ, ಆಕರ್ಷಣೆಗೊಂಡು ಇದಕ್ಕೆ ಬೀಳುತ್ತೆ. ಅದನ್ನ ಸಾಯ್ಲಿಕ್ಕೆ ಒಂದು ಪೌಡರ್ ಕೊಟ್ಟಿರ್ತಾರೆ, ಕೆಮಿಕಲ್ ರಾಸಾಯನಿಕ ಕೀಟನಾಶಕಗಳನ್ನ ಕೊಟ್ಟಿರ್ತಾರೆ. ಅದನ್ನ ಮಿಕ್ಸ್ ಮಾಡಿ ಒಂದು ಇಷ್ಟು ನೀರ್ ಹಾಕ್ಬೇಕು. ಇಲ್ಲಿ ತನಕ ಹಾಕ್ಬಾರ್ದು, ಒಂದು ಅರ್ಧದಷ್ಟು ನೀರ್ ಹಾಕ್ಬೇಕು. ನೀರ್ ಹಾಕ್ಬಿಟ್ಟು ಇದಕ್ಕೆ ಒಂದು ಆಕರ್ಷಕಗೊಂಡಂತಹ ಕೀಟಗಳನ್ನ ಏನ್ ಮಾಡ್ಬೇಕು, ಒಂದು ಕೈಗೆ ಗ್ಲೌಸ್ ಹಾಕೊಂಡು ಅವಾಗವಾಗ ತೆಗ್ದಾಕ್ಬಿಡ್ಬೇಕು. ಇಲ್ಲಿ ಒಳಗಡೆ ಇರುವ ನೀರ್ನ ಮಾತ್ರ ಒಂದ್ ತಿಂಗಳಾದ್ರೂ ತೆಗಿಬಾರ್ದು, ಹಂಗೆ ಇರ್ಬೇಕು.
ಹಂಗೆ ಇರ್ಬೇಕು.
ಯಾಕೆಂದ್ರೆ ಅದ್ರಲ್ಲಿ ವಿಷ ಇರುತ್ತೆ, ನೀವು ತೆಗೆದ್ಬಿಟ್ರೆ ನೆಕ್ಸ್ಟ್ ಅಟ್ರಾಕ್ಟ್ ಆಗುತ್ತೆ, ಸಾಯಲ್ಲ.
ಹಾಂ ಹಾಂ
ಅದಕ್ಕೆ ಈ ಒಳಗಡೆ ಇರುವಂತ ನೀರ್ನ ಒಂದು ತಿಂಗಳಿಗೆ ಒಂದ್ಸತಿ ಮಾತ್ರ ತೆಗಿಬೇಕು. ನೀವು ಪ್ರತಿ ಸಲ ಏನಾದ್ರೂ ಇದಕ್ಕೆ ಔಷಧಿನ ಹಾಕುವಾಗ ನೀರ್ ಚೇಂಜ್ ಬಿಟ್ಟು ಮತ್ತೆ ಇದಕ್ಕೆ ಕೀಟನಾಶಕಗಳನ್ನ ಹಾಕಿ ಇಲ್ಲಿ ಇಡ್ಬೇಕು. ಇದು ಯಾವಾಗ್ಲೂ ಮೇಲೆ ಕಟ್ಟಬಾರ್ದು, ಇದು ಬುಡಕ್ಕೆ ಇಡ್ಬೇಕು.
ಬುಡಕ್ಕೆ ಇಡ್ಬೇಕು,
ಅದೇ ರೀತಿ ಇನ್ನೊಂದು ಕೆಂಪು ಮೂತಿ ಹುಳು ಬರುತ್ತೆ. ಒಂದು ನಿಮಿಷ ಕೊಡಿ ಸರ್. ನೋಡಿ, ಈ ಚಿತ್ರದಲ್ಲಿ ಕಾಣಿಸ್ತಿದೆ ಕೆಂಪು ಮೂತಿ ಹುಳು ಅಂತ. ಇದು ನೋಡಿರ್ತೀರ ಸಾಮಾನ್ಯವಾಗಿ, ಕೆಂಪು ಮೂತಿ ಹುಳು ಅಂತ. ಇದು ಕೂಡ ಬೇರೆ ತರದ ಮೋಹಕ ಬಲೆಗಳು ಬರುತ್ತೆ, ಇದೇ ತರ ಇರುತ್ತೆ ಸೇಮ್. ಈ ಕೆಂಪು ಹುಳುವಿನ ನಿಯಂತ್ರಣಕ್ಕೆ ಏನ್ ಮಾಡ್ಬೇಕು ಅಂತಂದ್ರೆ, ಇದೇ ಸೇಮ್ ಟ್ರ್ಯಾಪ್ಗೆ ಬೇರೆ ತರದ ಲ್ಯೂರ್ ಕೊಟ್ಟಿರ್ತಾರೆ. ಆ ಲ್ಯೂರ್ನ ಭೂಮಿಯಿಂದ ಒಂದು ಗಿಡದ ಅಳತೆ ಎಷ್ಟಿರ್ಬೇಕು ಅಂದ್ರೆ 100 ಸೆಂಟಿಮೀಟರ್ಗೆಷ್ಟು ಕಟ್ಟಬೇಕು. ಕೆಂಪು ಮೂತಿ ಹುಳುವಿನ ನಿರ್ವಹಣೆಗೆ ಇದನ್ನ ಇಲ್ಲಿ ಕಟ್ಟಬೇಕಾಗುತ್ತೆ. ಬಟ್ ರೈನೋಸೆರಸ್ ದುಂಬಿಗೆ ಏನ್ ಮಾಡ್ಬೇಕು, ಕೆಳಗಡೆನೆ ಇಡ್ಬೇಕಾಗುತ್ತೆ. ಅದೊಂದೇ ಡಿಫರೆನ್ಸ್ ಇರುತ್ತೆ. ಅದಕ್ಕೆ ಆಕರ್ಷಣೆ ಒಂದು ಲ್ಯೂರ್ ಏನಿದೆ ಅದನ್ನ ಚೇಂಜ್ ಮಾಡ್ಕೊಂಡು ಹೋಗ್ಬೇಕು ತಿಂಗಳಿಗೊಂದ್ಸಲ. ಅದರಿಂದ ಇದನ್ನ ಎಫೆಕ್ಟಿವ್ ಆಗಿ ಕಂಟ್ರೋಲ್ ಮಾಡ್ಬೋದು. ಜಾಸ್ತಿ ಒಂದು ಹಾವಳಿ ಜಾಸ್ತಿ ಇದೆ ನಿಮ್ಗೆ, ತಕ್ಷಣವೇ ನಿಮ್ಗೆ ಏನಾದ್ರೂ ಕಂಟ್ರೋಲ್ ಬೇಕು, ನಿಯಂತ್ರಣ ಬೇಕು ಅಂತಂದ್ರೆ, ಅವಾಗ್ಲೇ ನಾನು ನುಸಿಗೆ ಹೇಳ್ದೆ ನಿಮ್ಗೆ, ಕ್ವಿನಾಲ್ಫಾಸ್ 15 ml ಮತ್ತೆ ಅದ್ರ ಜೊತೆಗೆ 15 ml ನೀರ್ ಹಾಕಿ ಅಂತ. ಇಲ್ಲಿ ಬೇರ್ ತಗೋಬೇಕು. ಈಗ ತಾನೇ ಬೆಳೀತಿರುವಂತಹ ಅದನ್ನ ಒಂದ್ ಸ್ವಲ್ಪ ಕಟ್ ಮಾಡಿ ಅದನ್ನ ಮಿಕ್ಸ್ ಮಾಡಿ ಆ ಕವರ್ಗೆ ಕಟ್ಬಿಟ್ಟು ಸ್ವಲ್ಪ ದಿನ ಬಿಟ್ರೆ ಒಂದ್ 7 ದಿನಕ್ಕೆ ಇದೆಲ್ಲ ಗಿಡ ಎಲ್ಲ ವಿಷ ಆಗಿರುತ್ತೆ, ತಿನ್ನುವಂತಹ ಹುಳಗಳು ಸಾಯುತ್ತೆ.
ಕಟ್ ಮಾಡ್ಬೇಕು.
ಈ ಕ್ವಿನಾಲ್ಫಾಸ್ ಅನ್ನೋದನ್ನ ನೀವು ಮೈಟ್ ನುಸಿಗಾಗಿರ್ಬೋದು, ಕೆಂಪು ಮೂತಿ ಹುಳು, ಅದೇ ರೀತಿ ರೈನೋಸೆರಸ್ ದುಂಬಿಗೂ ಕೂಡ ಯೂಸ್ ಮಾಡ್ಬೋದು. ಇದ್ರಲ್ಲಿ ಏನಾದ್ರೂ ನಿಮಗೆ ಡೌಟ್ ಇದ್ರೆ ಕೇಳ್ಬೋದು
ಅದು ಇದು ಕೆಮಿಕಲ್ ಎಲ್ಲಿ ಸಿಗುತ್ತೆ ಮೇಡಮ್ ಅದು?
ಸರ್. ಇದು ಬ್ಯಾರಿಕ್ಸ್ ಕಂಪನಿ ಅಂತ ನನ್ನ ಹತ್ರ ನಂಬರ್ ಇದೆ, ಬೇಕಾದ್ರೆ ತರಿಸ್ಕೊಡ್ತೀನಿ ಸರ್.
ಹ್ಞೂ. ಅದು ಈಗ ಒಂದು ತೋಟಕ್ಕೆ ಎಷ್ಟು ಎಷ್ಟು ಗಿಡಕ್ಕೆ ಬರುತ್ತೆ?
ಸರ್, 1 ಎಕರೆಗೆ ಒಂದು ಟ್ರ್ಯಾಪ್ ಇದು. ಈ ಕೆಂಪು ಮೂತಿ ಹುಳುಗೆ ಒಂದು, ರೈನೋಸೆರಸ್ ದುಂಬಿಗೂ ಕೂಡ ಒಂದು, ಒಂದು ಎಕರೆ ಪ್ರದೇಶಕ್ಕೆ ಒಂದಷ್ಟೇ.
ಎಲ್ಲ ಎಲ್ಲ ಬುಡಕ್ಕೆ ಒಂದೊಂದು ಇಡ್ಬೇಕು.
ಇಲ್ಲ ಇಲ್ಲ, 1 ಎಕರೆಗೆ ಒಂದೇ, ಒಂದೇ ಒಂದೇ
ಒಂದೇ ಒಂತ
ಅಟ್ರಾಕ್ಟ್ ಮಾಡುತ್ತೆ ಅದು, ಅದು
ಹಾ
ಅದು ಅಲ್ಲಿಂದ ಬಂದು ಅದು ಇದಾಗುತ್ತೆ.
ಸ್ಮೆಲ್ಲಿಗೆ ಬರುತ್ತೆ.
ಸರ್, ಇಲ್ಲಿ ನಂಬರ್ ಕೂಡ ಇದೆ ಅವ್ರದ್ದು, ನಿಮಗೆ ಬೇಕು ಅಂದ್ರೆ ನಾವು ತರಿಸ್ಕೊಡ್ತೀವಿ ಸರ್. ಅದಕ್ಕೆ ನಿಮಗೆ ಕೊಟ್ಟಿದ್ದೀವಿ ನೋಡಿ, ಇಲ್ಲಿ ಕೆಳಗಡೆ ನಂಬರ್ ಇದೆ.
ಬೇಡ, ಕಾಲು
ಬ್ಯಾರಿಕ್ಸ್ ಅಂತ ತುಂಬಾ ಚೆನ್ನಾಗಿದೆ ಇದು ಕಂಪನಿ.
ಇದು.
ಹೌದು ಹೌದು.
ಆಮೇಲೆ ಇನ್ನೊಂದು ನೀವೆಲ್ಲ ಗಮನದಲ್ಲಿ ಏನ್ ಇಟ್ಕೋಬೇಕು ಅಂದ್ರೆ, ಇವಾಗ ಸರ್ ನಿಮ್ಮ ಹೆಸರು?
ಲಕ್ಷ್ಮೇಗೌಡ ಪ್ರಕಾಶ ಅಂತ.
ಪ್ರಕಾಶ್ ಸರ್ ಅಂತ ಅನ್ಕೊಳ್ಳಿ. ಅವ್ರೊಬ್ರೇ ಹಾಕಿರ್ತಾರೆ, ಒಂದು ಲ್ಯೂರ್ ತಗೊಬಂದು ಹಾಕಿರ್ತಾರೆ ಮೋಹಕ ಬಲೆಗಳನ್ನ. ಇವ್ರು ಹಾಕಲ್ಲ, ಇವ್ರು ಅವ್ರು ಒಂದೇ ಇವ್ರಿಗೆ ಬರುತ್ತೆ, ಇಲ್ಲಿರೋ ಅಲ್ಲಿಗೆ ಹೋಗುತ್ತೆ. ಯಾವಾಗ್ಲೂ ಈ ಒಂದು ಕ್ರಮನ ಯಾವಾಗ್ಲೂ ಎಲ್ಲರೂ ಮಾತಾಡ್ಕೊಂಡು ಒಂದೇ ಸತಿ ಹಾಕೋದ್ರಿಂದ ಎಫೆಕ್ಟಿವ್ ಆಗಿ ನಿಯಂತ್ರಣ ಎಲ್ಲರೂ
ಕಂಟ್ರೋಲ್ ಬರುತ್ತೆ.
ಕಂಟ್ರೋಲಿಗೆ ಬರುತ್ತೆ.
ಮಾತಾಡ್ಕೋಬೇಕು ಸಾಮೂಹಿಕವಾಗಿ. ಈ ಒಂದು ಕೆಲಸನ ನಿರ್ವಹಿಸೋದ್ರಿಂದ ಉತ್ತಮವಾಗಿ ಕಾರ್ಯ ಮಾಡುತ್ತೆ.
ಇದಾಗುತ್ತಲ್ಲ, ಒಬ್ರು ಎಲ್ಲಾರು ಮಾತಾಡ್ಕೊಂಡು ಹಾಕ್ಬೇಕು.
ಹಾಕ್ಬೇಕು, ಹೌದು. ಒಂದು ಎಕರೆ ಪ್ರದೇಶಕ್ಕೆ ಒಂದೇ. ಮತ್ತೆ ಅದೇ ರೀತಿ ಎಲೆ ಕೆಳಭಾಗದಲ್ಲಿ ವೈಟ್ ವೈಟ್ಗೆ ಹಿಂಗೆ ಬಿಳಿ ಬಿಳಿ ಸುರುಳಿ
ರೈತ
ಹ್ಞೂ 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 ಕಪ್ಪು ಕಪ್ಪಿರುತ್ತೆ.
ಸುತ್ಕೊಂಡಿರುತ್ತೆ, ಮೇಲೆಲ್ಲ ಕಪ್ಪುಗಾಗಿರುತ್ತೆ, ಕೆಳಗಡೆ ವೈಟ್ ಇರುತ್ತೆ.
ಹ್ಞೂ
ಅಂತದಕ್ಕೆ ಏನ್ ಮಾಡ್ಬಿಟ್ರೆ ನೀರಿಗೆ 0.3 1.3 ml imidacloprid ಅಂತ ಸಿಗುತ್ತೆ. ಕಾನ್ಫಿಡಾರ್ ಕೇಳಿದಿರಲ್ಲ, ಕಾನ್ಫಿಡಾರ್ ಅದನ್ನ 1 ಲೀಟರ್ಗೆ 0.3 ml ಹಾಕೊಂಡು ಹೊಡಿಬೇಕಾಗುತ್ತೆ. ಅದು 1 ಎಕರೆ ಪ್ರದೇಶಕ್ಕೆ ಎಷ್ಟು ಅಂತ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ
ನಾವು 91ರಲ್ಲಿ ಮಾಡಿದ್ದೆ ಮೇಡಮ್ ಅಲ್ಲಿ ಕೆಲಸವ.
ಸಾಧ್ಯ ಮೇಡಮ್.
ಸರ್. ಅಂದ್ರೆ ಹೊಡೆಯಲಿಲ್ಲ ಅಂತಂದ್ರೆ ಅಟ್ಲೀಸ್ಟ್ ಬುಡಕ್ಕಾದ್ರೂ
ಬುಡಕ್ಕೆ ಹಾಕ್ಬೋದು, ಹೊಡಿಯಕ್ಕಾಗಲ್ಲ.
ಹೊಡಿಯಕ್ಕಾಗಲ್ಲ. ಇಂಥ ಚಿಕ್ಕ ಗಿಡಗಳಿಗಾದ್ರೆ
ಬುಡಕ್ಕೆ 100 ಅಡಿ 100 ಅಡಿ
ದೊಡ್ಡ ಮರ ಪಡಿಗಾಕಲ್ಲ, ಬಡ್ಡಿಗೆ
ಹೊಡಿಬೋದು.
ಇರ್ತವೆ, ಎಲ್ಲಿ ಹೊಡಿಯಕ್ಕಾಗುತ್ತೆ?
ಹಾಕ್ಬೋದು.
ಹೌದು, ಬಡ್ಡಿಗೆ ಹಾಕ್ಬೋದು.
ಈಗ ಮೇಡಮ್ ಅವರೇ, 91ರಲ್ಲಿ ಕೆಲಸ ಮಾಡಿದ್ದೆ ನೀವು ಹೇಳಿದ್ದ.
ಡ್ರೆಂಚಿಂಗ್ ಮಾಡೋದೇ ನಾನು ಹೇಳ್ಕೊಡ್ತೀನಿ.
ಆವಾಗ ಪ್ಲಾಸ್ಟಿಕ್ ಎಣ್ಣೆ ಕುಡಿಯೋರು, ಬಿಸಾಕರು, ಅಂಗಡಿಗೆ ಹೋಗಿ ತಂದ್ಬಿಟ್ಟು ನ್ಯಾಕ್ರಿಕ್ ಅಂತ ಔಷಧಿ.
ಹಾ ಹ್ಮ್ ಹ್ಮ್
ಅದೇ ಇದಕ್ಕೆ ಹೋಗಿದ್ದು ತೋಟಗಾರಿಕೆ ಇಲಾಖೆಯಲ್ಲಿ ದೊಡ್ಡಗೌಡರು ಅಂತ ಹೇಳಿದ್ರು, ಸಿಗಾಲದಲ್ಲೇ ಇರೋರು.
ಹ್ಮ್
ಈ ಊರು ಹೆಣ್ಣು ನಮ್ಮ ಚಿಕ್ಕಪ್ಪ ಮಗಳು ಕೊಟ್ಟರು.
ಓಕೆ.
ಅವ್ರ ಕಡೆಯಿಂದ ಅಲ್ಲಿ ಹೋಗಿ ತಂದು ಔಷಧಿ ತಂದು ಎಲ್ಲ ಬುಡಕ್ಕೂ ಕಟ್ಟಿದ್ದೆ, ಒಂದು ಬೇರು ಕಟ್ ಮಾಡಿ
ಹ್ಮ್ ಹ್ಮ್ ರೂಟ್ ಅದು ಬೇರು
ಸಣ್ಣದು.
ಒಂದೇ ಜಾಗ ಅಂತ
ಹಾಂ,
ಉಣ್ಸೋದಕ್ಕೂ ಮಾಡಿದ್ರಿ. ಹಾ,
ಮೂಲಿಗೆ ಎಲ್ಲಾದ್ರೂ ಕಟ್ಟಬೇಕು.
ಅದು ಕೆಲವು ಮರ ಸರಿ ಆಯಿತು,
ಎಲ್ಲ ಅಂದ್ರೆ ಅದು ಟೆಸ್ಟ್ ಮಾಡುತ್ತೆ.
ಈಗೆಲ್ಲ ಇದು
ಕೆಲವು ಮರ ಹೋಗ್ಲೇ ಇಲ್ಲ.
ನೀರಲ್ಲಿ
ಅದು ಹೋಗ್ಲೇ ಇಲ್ಲ ಅಂದ್ರೆ ಮತ್ತೆ ಮತ್ತೆ ಮಾಡ್ಬೇಕು.
ಈಗ ಎಲ್ಲ ತಗ್ ಕಟ್ಟಂಗಿಲ್ವಲ್ಲ ಇದ.
1 ಎಕರೆ ಒಂದು ಜಾಗ ಕಟ್ಟಬೇಕು.
ಅದಕ್ಕೆ ಜಾಸ್ತಿ ಹಾವಳಿ ಇದೆ ಅಂತ ಅರ್ಥ.
ನಮಗೆ ಎರಡು ಎರಡು ಸೈಕಲ್ ಸಾಕಾಗುತ್ತೆ ಅಲ್ವಾ?
ಅದಕ್ಕೆ ನನಗೆ ಬೇಜಾರಾಗ್ಬಿಡ್ತು.
ಎರಡು ಮೂರು ಸೈಕಲ್ ಸಾಕಾಗುತ್ತೆ.
ನಾನು ಸುಮಾರು
ಬೇಜಾರ್ ಮಾಡ್ಕೋಬಾರ್ದು, ಮತ್ತೆ ಮತ್ತೆ ಪ್ರಯತ್ನ
3-4
ಹಿಂಗೆ ಮಾಡಿ ಹಿಂಗಾಯ್ತಲ್ಲ ಅಂತ, ಏನು
ಮಾಡ್ಬೇಕು.
ಎಲ್ಲ ಕಟ್ಟಕ ಬತ್ತಕನ ಹಾಕಿದ್ರೆ ಎಲ್ಲ ಬಂದು ಬಿತ್ತದ ತರಳಕ್ಕೆ
ಮಾಡಿ ಹಿಂಗಾಯ್ತು ಅಂತ ಅಲ್ಲಿ ಕೈ ಬಿಟ್ಬಿಟ್ಟು ಬೇಜಾರಾಯ್ತು.
ಹ್ಮ್
ಒಂದು ಸರಿ ಮಾಡಿ ನೋಡಿದ್ದೆ ನಾನು.
ಎಲ್ಲ ಇಟ್ಟರೆ ಜಾಗ ಹಿಂಡಿ ಹಿಂಡಿ ಇಟ್ಟರೆ
ಕೆಲವು ಮರ ಸಕ್ಸಸ್ ಆದವು, ಕೆಲವು ಸಕ್ಸಸ್ ಆಗಲಿಲ್ಲ.
ಹ್ಞೂ
ಎಲ್ಲ ತುದಿತಾವ, ಎಲ್ಲವ
ಹ್ಞೂ ಎಲ್ಲ ಜಾಗ ಎಲ್ಲ ಇಟ್ಟಿದ್ರೆ
ಸರಿ.
ಗಂಟು ಕಟ್ಕೊಂಡು ಹಿಂಗೆಲ್ಲ ಆಗೋದು, ಕಪ್ಪು ಕಪ್ಪು ಚಿಕ್ಕಿ
ಯಾರು
ಹ್ಮ್
ಅಂಟು ಹಿಂಗೆಲ್ಲ ಬರೋದು, ಆಗಲೂ ಬರ್ಕೊಟ್ರು.
ಹ್ಞೂ
ಇವಾಗ ಸ್ಪ್ರೇ ಮಾಡಕ್ ಆಗಲ್ಲ ದೊಡ್ಡ ಮರಗಳಿಗೆ, ಕೆಳಗಡೆ ಬುಡಕ್ಕೇನೆ ಡ್ರೆಂಚ್ ಮಾಡ್ಬೋದು ಅಷ್ಟೇ.
ದೊಡ್ಡ ಎಲ್ಲಿ ಮೇಡಮ್ ಮಾಡಿ
1 ಲೀಟ್ರಿಗೆ 0.3 ml ಹಾಕೊಂಡು ಡ್ರೆಂಚ್ ಮಾಡಿದ್ರೆ
ನೋಡ್ರಿ, ನಾ ಪ್ರಶ್ನೆ ಇದೆ.
ಹೊರಗಡೆ ಬರಲ್ಲ ಅದು ಸಾಮಾನ್ಯವ.
ಹೊರಗಡೆ ಬರಲ್ಲ ಸರ್, ಅದು ಅಟ್ರಾಕ್ಟೆಂಟ್.
ಹಾ, ಒಳಗಡೆನೆ ತಿನ್ಕೊಂಡು
ಅದು ಮೋಹಕ ಬಲೆಗಳ ಹಾಕಿದ್ರೆ ಬಂತು.
ಒಳಗ ಒಳಗ ಹೋಗುತ್ತೆ.
ಒಳಗ ತಿನ್ಕೊಂಡು ಹೋಯ್ತಾ
ಕಪ್ಪು ಕಪ್ಪು ಚಿಕ್ಕಿ ಇರುತ್ತಲ್ಲ ಮೇಡಮ್ ಅವರೇ, ಒಳಗಡೆಯಿಂದ ಗರಿ ಒಳಗಡೆಲೂ
ದೊಡ್ಡ ಮರ ತಿನ್ನತ್ತದ.
ಹಾ,
ಇರುತ್ತೆ, ಕಪ್ಪು
ಹ್ಮ್
ರಂಜಕ ಬೀಳ್ತವೆ ಅಂತ ನಾವು ಈ ಗೆಡ್ಡೆಲೆಲ್ಲ ಬೀಳುತ್ತೆ, ಅದು ಎಲ್ಲಿ
ಬಂದಿರುತ್ತೆ, ಗರಿ ಎಲ್ಲ ಚುಕ್ ಚುಕ್ಕಿಯಾಗಿ ಹೋಗುತ್ತೆ.
ಸೂಟಿ ಮುಳ್ಳು,
ಗೆಡ್ಡೆಲೆ ಮುಚ್ಚು
ಈ ಮುಟ್ಟಿದ್ರೆ
ಅದ್ರೊಳಗ ತಳದನ
ನೋಡಿ
ಸಾಕದು ಹಂಗೆ ಬರುತ್ತೆ ಅಂಟು
ಬಿದ್ಬೇಕ ಮುಗಿದು ಅದು.
ಇಲ್ಲ
ಹಾ
ಕಪ್ಪುದು.
ಕಿತ್ತಾಕಿದ್ರು ಇವ್ರ ಮನೇಲಿ
ಹಾ
ಅದು
ಇತ್ತು ಒಂದು.
ಈ ಕಡೆ ಕಮ್ಮಿ,
ಯಾವ ರೋಗ ಅಂತ.
ಅದು
ಆ ಕಡೆ ಐತೆ.
ಸೂಟಿ ಮುಳ್ಳು
ಎಡ ಭೂಮಿಲಿ ಜಾಸ್ತಿ,
ಈ ಕಡೆ ನಮ್ದೊಂದು ಹೋತಲ್ಲಿ.
ಗುಮ್ಮೋಸಿಸ್ ಅಂತ ಊಸಿಂಗ್ ಆಗ್ತಿರುತ್ತೆ ಅದಕ್ಕೆ.
ಎಡ ಭೂಮಿಯಲ್ಲಿ ಜಾಸ್ತಿ ಅಂತ, ಈ ಕಡೆ ಕಮ್ಮಿ.
ಊಸಿಂಗ್ ಅಂತಾರ, ಕಪ್ಪಗಿದೆ ಅಂತಂದ್ರಲ್ಲ.
ಡ್ರೆಂಚ್ ಮಾಡ್ಬೇಕು.
ಕರ್ರಗಾಯ್ತು ಬಿಳಿ.
ನಾನೇನೋ ಗುಮ್ಮೋಸಿಸ್ ಅಂತ.
ಗರಿ ಎಲ್ಲ ಕರ್ಗೈತೆ.
ಮಾಡ್ತಾರೆ ನೋಡಿ.
ಏನ್
ಅಂತ.
ಅದು ಮೇಲ್ಗಡೆ ಬೆಲ್ಲದ
ಗರಿಯೆಲ್ಲ ಈಗ ಕಪ್ಪಗಾಗ್ಯಾವಲ್ಲ ಹಂಗೆ. ಬೇಡ, ಊತಕ್ಕೆ ನೋಡಿ.
ಬಿಳಿ ನೊಣದ ಅವಳಿಯಿಂದ ಜಾಸ್ತಿ ಆಗುತ್ತೆ. ಆ ಥರ ಕಂಟಿನ್ಯೂಸ್ ಆಗಿ ರಸ ಹೀರ್ಕೊಳ್ಳೋದ್ರಿಂದ ಆಗುತ್ತೆ.
ಇದು ಮಾಡ್ಬೋದು, ನೀವು ಹೇಳಿದ್ರಲ್ಲ ಬೇರೆಗೆ ಕಟ್ ಮಾಡಿ ಬರೋದು, ಅದು ಸುಲಭದ ಅದು ಕೆಲಸ ಮಾಡ್ಬೋದು.
ಅದು ಮಾಡಿದ್ರೆ ಆಗುತ್ತೆ ಸರ್.
ಸ್ಪ್ರೇ ಮಾಡೋಕ್ಕಾಗಲ್ಲ.
ಸ್ಪ್ರೇ ಮಾಡಬೇಡಿ, ಡ್ರೆಂಚ್ ಮಾಡಿ. ಇಂಥ ಗಿಡಗಳಿಗೆ ಸ್ಪ್ರೇ ಮಾಡ್ಬೋದು.
ಇಂಥಕ್ ಮಾಡ್ಬೋದು.
ಮರಗಳಿಗೆ ಬೇರೆ.
ನಾನು 2 ಸೇರಿ ಹಾಕಿದ್ ಮಂತ್ ಈಗ ಹಾಕಿದ್ದೀನಿ ಮಂತು ಎಲ್ಲ ಹುಳ ಕೊರಿತಾವೆ, ತಿಂತಲ್ಲ ಅದು ಮೇಲೆ.
ಸರ್, ಅದಕ್ಕೋಸ್ಕರ ನಾನು ಇದು ಹೇಳ್ತಿರೋದು. ಒಂದ್ ಎಕರೆಗೆ ಒಂದ್ ಹಾಕಿ ಹಾಕಿ ನೋಡಿ, ನಿಮಗೆ ನಿಯಂತ್ರಣ ಆಗುತ್ತೆ ಖಂಡಿತ. ಆಮೇಲೆ ಒಂದ್ ತಿಂಗಳಿಗೆ ಒಂದ್ಸತಿ ಒಳಗಡೆ ಇದೇನ್ ಲ್ಯೂರ್ ಇದೆಯಲ್ಲ, ಇದನ್ನ ಒಂದ್ ತಿಂಗಳಿಗೆ ಒಂದ್ಸತಿ ರೀಪ್ಲೇಸ್ ಮಾಡಬೇಕು, ಬೇರೆ ಚೇಂಜ್ ಮಾಡ್ತಾ ಇರಬೇಕು. ಇದು ಬಕೆಟ್ ಟ್ರಾಪ್ ಅಂತ ಕರಿತೀವಿ, ಬಕೆಟ್ ಫಿಕ್ಸು. ಈ ಮೋಹಕ ಬಲೆಗಳನ್ನ ಮಾತ್ರ, ಇದನ್ನ ಮಾತ್ರ ಚೇಂಜ್ ಮಾಡಬೇಕು, ಲ್ಯೂರ್ನ ಮಾತ್ರ ಚೇಂಜ್ ಮಾಡಬೇಕು. ಮುಟ್ಟಿದ್ರೆ ಕಪ್ಪಾಗುತ್ತೆ ಅಂತ ಹೇಳಿದ್ರಲ್ಲ, ಅದಕ್ಕೆ ಮಾತ್ರ ಡ್ರೆಂಚ್ ಮಾಡಬೇಕು. ಒಂದು ಈ ಕಾನ್ಫಿಡರ್ ಸೂಪರ್ ಅಂತ ಬರುತ್ತೆ, ಅದು 1 ಲೀಟ್ರಿಗೆ 0.3 ml ಹಾಕೊಂಡು ಡ್ರೆಂಚ್ ಮಾಡೋದ್ರಿಂದ ನಿಯಂತ್ರಣ ಮಾಡ್ಬೋದು. ಇದೇ ಬೆಳೆ ಅಂತಲ್ಲ, ಬೇರೆ ಬೆಳೆಗಳಲ್ಲೂ ನಿಮ್ಗೆ ಏನಾದ್ರು ಸಮಸ್ಯೆ ಇದ್ರೆ ಕೇಳಿ ನಾನು ತಿಳಿಸ್ತೀನಿ.
ಶುಂಠಿಗೆ ಹಿಂದ್ಗಡೆಯಿಂದ ಇದಾಗುತ್ತಲ್ಲ, ಶುಂಠಿ ಎಲೆಗಳು ಕೆಂಪಾಗುತ್ತಲ್ಲ, ಅದಕ್ಕೆ ಏನ್ ಹೊಸ ರೋಗ, ಹೊಸ ರೋಗ ಈಗ.
ಅದು ಮಾಡ್ತೀವಿ, ನೆಕ್ಸ್ಟ್ ಮಾಡ್ತೀವಿ ಅಂತ.
ಅದು ತೋರಿಸಿದ್ರೆ ಹೇಳಿ.
ನಡಿ ಅಲ್ಲಿ, ಅಲ್ಲಿ ನೋಡ್ಕೊಳ್ಳೋಣ. ಈ ಬಗ್ಗೆ.
ಬಾ ಮ್ಯಾಕ್.
ಇದು ಮುಗಿಸ್ಬಿಡ್ತೀವಿ ನಾವು. ಈ ಕಾರ್ಯಕ್ರಮ ಮುಗಿಸ್ಬಿಡ್ತೀವಿ ಗೌಡ್ರೆ, ಈ ಕಾರ್ಯಕ್ರಮ ಮುಗಿಸ್ಬಿಡ್ತೀವಿ ಗೌಡ್ರೆ. ಕೊಡಿ, ಮಾತಾಡಿ. ವೋಟ್ ಆಫ್ thanks ಹೇಳ್ಬಿಡಿ ಹಂಗೆ, ಸುಮ್ಮನೆ ಹೇಳ್ಬಿಡಿ ಹಂಗೆ.
ಇಲ್ಲಿಯವರೆಗೂ ರೈನೋಸರಸ್ ದುಂಬಿ ಹಾಗೂ ನುಸಿ ಹುಳದ ಬಗ್ಗೆ ಮಾಹಿತಿ ನೀಡಿದಂಥ ಸೌಮ್ಯ ನಾಮ್ರವರಿಗೆ ಧನ್ಯವಾದಗಳು.
ಹಿಂಗೆ ಹಿಂಗೆ ಮಾತಾಡಿ. ಹಾಂ.